ಝೀರೋ ಅಂತಾನೆ ಹೇಳ್ಬೋದು. ಆಂಡೋರಾ ದೇಶವು ಲ್ಯಾಂಡ್ ಲಾಕ್ countr. ಇದು ಸ್ಪೇನ್ ಹಾಗೂ ಫ್ರಾನ್ಸ್ ನಡುವೆ ಇರುವ ಪೈರ್ನೀಸ್ ಎಂಬ ಪರ್ವತದಲ್ಲಿದೆ. ಸ್ಪೇನ್ ಮತ್ತು ಫ್ರಾನ್ಸ್ ಈ ಎರಡು ಯುರೋಪಿಯನ್ ದೇಶ ಆಂಡೋರಾದ ರಕ್ಷಣೆ ನೋಡಿಕೊಳ್ಳುತ್ತಾರೆ. ಇವರು ತಮ್ಮ ಆಂತರಿಕ ಭದ್ರತೆಗಾಗಿ ಸಣ್ಣ ಪ್ರಮಾಣದ ಪೊಲೀಸ್ ಪಡೆಯನ್ನು ಹೊಂದಿದ್ದಾರೆ. ಫ್ರಾನ್ಸ್ನ ಅಧ್ಯಕ್ಷ ಮತ್ತು ಸ್ಪೇನ್ನ ಬಿಷಪ್ ಈ ದೇಶದ ಮುಖ್ಯಸ್ಥರಾಗಿರ್ತಾರೆ. ಯುರೋಪ್ನ ಮಧ್ಯಭಾಗದಲ್ಲಿ ಸ್ವಿಟ್ಜರ್ಲೆಂಡ್ ಮತ್ತು ಆಸ್ಟ್ರಿಯಾ ದೇಶ ನಡುವೆ ಇರುವ ಸಣ್ಣ ದೇಶವೇ ಲಿಚೆನ್ಸ್ಟೈನ್. ಇದರ ವಿಸ್ತೀರ್ಣ ಕೇವಲ 160 ಚದರ ಕಿಲೋಮೀಟರ್. ಇದು ನಮ್ಮ ಬೆಂಗಳೂರಿಗಿಂತ ಚಿಕ್ಕ ದೇಶ. ಸೇನೆ ನಿರ್ವಹಣಾ ವೆಚ್ಚ ಹೆಚ್ಚಾದ ಕಾರಣ 1868ರಲ್ಲಿ ಸೇನೆಯನ್ನು ರದ್ದು ಮಾಡಲಾಯಿತು ಮತ್ತು ದೇಶ ವಿಸ್ತೀರ್ಣ ಚಿಕ್ಕದಾಗಿರುವ ಕಾರಣದಿಂದ ಸೇನೆಯನ್ನು ರದ್ದು ಮಾಡಲಾಯಿತು. ಸ್ವಿಟ್ಜರ್ಲೆಂಡ್ ದೇಶ ಇವರ ರಕ್ಷಣೆಯ ಜವಾಬ್ದಾರಿಯನ್ನು ಹೊತ್ತುಕೊಂಡಿದೆ. ಪೊಲೀಸ್ ಪಡೆ ಆಂತರಿಕ ಭದ್ರತೆ ನೋಡಿಕೊಳ್ಳುತ್ತದೆ. ಪನಾಮ ದೇಶ ಉತ್ತರ ಮತ್ತು ದಕ್ಷಿಣ ಅಮೆರಿಕದ ಸೇತುವೆ ರೀತಿ ಜೋಡಿಸುವ ದೇಶ. ದೇಶವು ಮಿಲಿಟರಿ ಆಡಳಿತಕ್ಕೆ ಒಳಪಟ್ಟಿರುತ್ತದೆ. ಆದರೆ 1990ರಲ್ಲಿ ಸೇನಾ ಆಡಳಿತ ಪತನವಾಗುವುದರ ಜೊತೆಗೆ ಸೇನೆಯನ್ನು ಅಧಿಕೃತವಾಗಿ ರದ್ದು ಮಾಡುತ್ತಾರೆ. ಸೇನೆ ರದ್ದು.